ನಮಸ್ಕಾರ, ನಮಸ್ಕಾರ ಬಂಧುಗಳೇ. Karnataka ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆಯಿರುವಂಥ ಮಹಾಸಂಸ್ಥಾನದ ಪೀಠದ ಅಧ್ಯಕ್ಷರಾದಂಥ ವಿಖ್ಯಾನಂದ ಶ್ರೀಗಳಿಗೆ ಪಾದಗಳಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಮತ್ತೊಬ್ಬ ಶ್ರೀಗಳಂತ ರೇಣುಕಾನಂದ ಶ್ರೀಗಳ ಪೀಠಾಧಿಪತಿಗಳಿಗೆ ಅವರು ಕೂಡ ನನ್ನ ನಮಸ್ಕಾರವನ್ನು ಸಲ್ಲಿಸಿ, ವೇದಿಕೆಯಿರುವಂಥ ನನ್ನ ಸಹೋದ್ಯೋಗಿಗಳಂತ ಮಧು ಬಂಗಾರಪ್ಪನವರೇ, ಮಾಜಿ ಸಚಿವರಾದಂಥ ಈಗ ನಮ್ಮ 5 ಗ್ಯಾರಂಟಿಗಳ ಅಧ್ಯಕ್ಷರಾಗಿರುವಂಥ ರೇವಣ್ಣವರೇ, ಹಿರಿಯರಾದಂಥ ತಿಮ್ಮೇಗೌಡ್ರೆ, ಈಗ ತಾನೇ ಬಹಳ ಉತ್ತಮವಾಗಿ ನಾರಾಯಣ ಗುರು ಅವರ ಆಚಾರ ವಿಚಾರ ಬಗ್ಗೆ ಹೆಚ್ಚಿಗೆ ನಮ್ಮೆಲ್ಲರೂ ಕೂಡ ತಿಳುವಳಿಕೆಯನ್ನು ಕೊಟ್ಟಂತ ದಿನೇಶ್ ಅಮೀನ್ ಮಟ್ಟೂರವರೇ, ವೇದ್ ಕುಮಾರ್ ಅವರೇ, ವೆಂಕಟೇಶ್ ಅವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಆರ್ಯ ಈಡಿಗ ಮತ್ತು ಎಲ್ಲ ಆ ಸಂಸ್ಥೆ ಎಲ್ಲ ಬಂಧು ಭಗಿನಿಯರೇ, ವಿಶೇಷವಾಗಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಎಲ್ಲ ಶಿಷ್ಯ ವರ್ಗದ ಎಲ್ಲ ಬಂಧು ಭಗಿನಿಯರೇ, ನಾನೇನು ಭಾಷಣ ಮಾಡಬೇಕು ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಬಹಳ ಚೆನ್ನಾಗಿ ನಮ್ಮ ದಿನೇಶ್ ಅಮೀನ್ ಮಟ್ಟೂರು ಬಹಳ ಉತ್ತಮವಾದ ರೀತಿಯಲ್ಲಿ ನಮ್ಮೆಲ್ಲರೂ ಕೂಡ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಅವರಿಗೆ ಸರ್ಕಾರದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಗುರುಗಳಿಗೆ ಶ್ರೇಷ್ಠ ಒಬ್ಬ ಗುರು ಬ್ರಹ್ಮಶ್ರೀ ನಾರಾಯಣ ಗುರು. ಏಕೆಂದ್ರೆ ಗುರುಗಳ ವಿಚಾರವಾಗಿ ಒಬ್ಬ ಗುರು ತನ್ನ ಜ್ಞಾನವನ್ನ ಯಾವ ರೀತಿ ಹೆಚ್ಚಿಸಬೇಕು ಅಂತೇಳಿ ಮಾರ್ಗದರ್ಶನ ಕೊಟ್ಟಂತ ಒಬ್ಬ ಶ್ರೇಷ್ಠ ಗುರು ನಾರಾಯಣ ಗುರು ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಶೋಷಿತ ವರ್ಗದವರಿಗೆ ದೇವರು ಅಂತ ಹೇಳಿ ತೋರಿಸ್ಕೊಟ್ಟಂತ ಒಬ್ಬ ಶ್ರೇಷ್ಠ ದಾರ್ಶನಿಕ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ. ಈಗ ತಾನೇ ನಾವು ತಿಮ್ಮೇಗೌಡರ ವಿಚಾರ ಮಾತಾಡೋದನ್ನ ಗಮನಿಸಿದ್ದೇವೆ, ನಮ್ಮ ಅಮೀನ್ ಭಟ್ ಮಾತಾಡಿದ ವಿಚಾರ ಗಮನಿಸಿದ್ದೇವೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದು ನಾರಾಯಣ ಗುರುವರ ಮೂಲ ತತ್ವ ಅಂತೇಳಿ ನಾನು ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಜಾತಿ ಕೇಳಬೇಡ, ಧರ್ಮ ಕೇಳಬೇಡ, ಜಾತಿನೂ ನೀ ಹೇಳಬೇಡ, ಜಾತಿ ಮಾಡದೆ ನಿನ್ನ ಬದುಕನ್ನ ಸಾಗುವಂತ ಕೂಡ ಅವರು ಹೇಳಿದ್ದನ್ನ ಅನೇಕ ಅವರ ಇತಿಹಾಸ ಪುಟದಲ್ಲಿ ನಾನು ನೋಡಿದ್ದೇನೆ. ಇವತ್ತು ಯಾವ ರೀತಿ ಎಲ್ಲ ನದಿಗಳಿಗೂ ಕೂಡ ಒಟ್ಟಿಗೆ ಸೇರಿ ಸಮುದ್ರಕ್ಕೆ ಹೋಗಿ ಸೇರ್ತದೋ ಹಂಗೆ ಎಲ್ಲ ವರ್ಗ, ಎಲ್ಲ ಜಾತಿ ಜನಾಂಗ ಕೂಡ ಕೊನೆಗೆ ಭಗವಂತನಲ್ಲಿ ಒಂದೇ ಪ್ರಾರ್ಥನೆ, ಎಲ್ಲರೂ ಕೂಡ ನೆಮ್ಮದಿ, ಸುಖ, ಶಾಂತಿ ಸಿಗ್ಲಿ ಅಂತೇಳಿ. ಇವತ್ತು ಬದುಕಿನಲ್ಲಿ ನಾವೆಲ್ಲ ಬೇಕು, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಇಲ್ಲ ಹಿಂದೆ ಅಮೆರಿಕದ ಬಿಳಿಯ ಚರ್ಮದವ್ರು ಇರಲಿ, ಈ ಕಡೆ ಸೌತ್ ಆಫ್ರಿಕಾದ ಕಪ್ಪನವ್ರು ಇರಲಿ, ಇಲ್ಲ ನಾವಿರ್ಲಿ, ಯಾರೇ ಇರಲಿ, ನಮ್ಮ ರಕ್ತ ಇರೋದು ಕೆಂಪಿಗೆ, ಎಲ್ಲ ಜಾತಿಯವ್ರ ರಕ್ತ ಇರೋದು ಕೆಂಪಿಗೆ. ನಾವು ಕಣ್ಣಲ್ಲಿ ನೀರು ಹಾಕಿದ್ರೆ ನಮ್ಮ ಕಣ್ಣಲ್ಲಿರೋ ನೀರು ಕೂಡ ಉಪ್ಪಿರ್ತದೆ ಹೊರತು ನಮ್ಮ ಬೆವರು ಕೂಡ ಉಪ್ಪಿರ್ತದೆ. ಸೊ ಮಾನವನಲ್ಲಿ ಕೂಡ ಯಾವ ಬದಲಾವಣೆ ಇಲ್ಲ. ಅದಕ್ಕೆ ಮಾನವ ಧರ್ಮಕ್ಕೆ ಜಯವಾಗ್ಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ನಮ್ಮ ಹಿರಿಯ ಗುರುಗಳು ಕೂಡ ಇವತ್ತು ನೋಡಿದ್ದಾರೆ. ಇವತ್ತು ಮರಕ್ಕೆ ಎಷ್ಟು ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಹಂಗೆ ಇವತ್ತು ನಮ್ಮ ನಾರಾಯಣ ಗುರುರವರ ಆಚಾರ ವಿಚಾರದಲ್ಲಿ ನಾವೆಲ್ಲ ನಂಬಿಕೆಯನ್ನು ಇಟ್ಕೊಂಡು ಇವತ್ತು ಬದುಕಿನಲ್ಲಿ ನಾವು ಸಾಗ್ತಾ ಇದ್ದೇವೆ, ನಾವು ಸಾಧನೆಗಳನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಇವತ್ತು ನನಗೆ ಈ ವೇದಿಕೆಯಲ್ಲಿ ಒಂದು ವಿಚಾರ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಾನಿಲ್ಲಿ ಒಬ್ಬ ಉಪಮುಖ್ಯಮಂತ್ರಿಯಾಗಿ ನಿಂತಿದ್ದೇನೆ. ಇವತ್ತು ನನ್ನ ರಾಜಕಾರಣದ ಬದುಕಿನಲ್ಲಿ ನಾನು ಇವತ್ತು ಬಂಗಾರಪ್ಪನವ್ರನ್ನ ನೆನೆಸ್ಕೊಂಡಿಲ್ಲ ಅಂತ ಹೇಳ್ಬಾರ್ದು. ಇವತ್ತೇನು ಮನೆಯಲ್ಲಿ ನಾನಿದ್ದೇನೆ, ಹಿಂದೆ ಸಿದ್ದರಾಮಯ್ಯನವರು ಮನೇಲಿದ್ರು, ಅದೇ ಮನೆಯಲ್ಲಿ ಬಂಗಾರಪ್ಪನವರು ಕೂಡ ಇದ್ರು. ನಾನು 79ರಲ್ಲಿ, ಆ ಕಾಲದಲ್ಲಿ 79, 80ರಲ್ಲಿ ಅವ್ರ ಜೊತೆ ರಾಜಕೀಯ ಪ್ರವೇಶವನ್ನು ಮಾಡಿ ಅವರ ಶಿಷ್ಯನಾಗಿ ಬೆಳೆದು ಅವರೇ ನನಗೆ ಆವತ್ತಿನ ಕಾಲದಲ್ಲಿ ರಾಜಕೀಯಕ್ಕೆ ಒಂದು ಹೊಸ ಮಂತ್ರಿ ಮಾಡಿ ನನ್ನನ್ನು, ನಾನು ವಿದ್ಯಾರ್ಥಿ ನಾಯಕರಿಂದ ಅವರಿಂದನೇ ನಾನು ಬೆಳ್ಕೊಂಡು ಬಂದಂಥವನು. ಆ ಮುಂದೆ ಒಂದು ಕಟ್ಟೆ ಇದೆ, ನೀವು ನೋಡಿದಿರ ನಮ್ಮ ಮಾವಿನ ಮರ, ಅಲ್ಲಿ ಕೆಳಗಡೆ 3 ವರ್ಷ ಬೆಳಗ್ಗೆ ಸಾಯಂಕಾಲ ಅವ್ರನ್ನ ಭೇಟಿ ಮಾಡೋಕ್ಕೆ ಕೂತ್ಕೊಳ್ತಿದ್ದೆ. ಅಂತ ಒಂದು ಅಷ್ಟ ಒಂದು ದೊಡ್ಡ ಬಾಂಧವ್ಯ ನನಗೂ ಅವರು. ನನ್ನ ರಾಜಕೀಯವಾಗಿ ಅಪಾರವಾದಂಥ ನನ್ನ ಮೇಲೆ ವಿಶ್ವಾಸ ಇಟ್ಟು, ಇವನಲ್ಲಿ ಏನೋ ಒಂದು ದೊಡ್ಡ ಗುಣ ಇದೆ, ಇವನು ನಾಯಕನಾಗಿ ಬೆಳೀತಾನೆ ಅಂತೇಳಿ ಆವತ್ತಿನ ಕಾಲದಲ್ಲಿ ಅವತ್ತು ರಾಜೀವ್ ಗಾಂಧಿ ಅವರು ಮಾರ್ಗದರ್ಶನವನ್ನು ಕೊಟ್ಟರು. ನನ್ನನ್ನು ಬಹಳ ಚಿಕ್ಕ ವಯಸ್ಸಿನಲ್ಲೇ ಮೊದಲನೇ ಬಾರಿಗೆ ಮಂತ್ರಿ ಮಾಡಿದ್ದು ಬಂಗಾರಪ್ಪನವರು. ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದ್ರೆ ಅಡಪಾಯ ಹಾಕೊಟ್ಟವರು ಬಂಗಾರಪ್ಪನವರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಇದೆ. ಅದೇ ರೀತಿ ಇವತ್ತು ನಾನು ಜನಾರ್ದನ್ ಪೂಜಾರಿ ಕೂಡ ನಾನು ಸ್ಮರಿಸ್ಕೊಳ್ಳೇಬೇಕಾಗ್ತದೆ. ಇವತ್ತು ಆವತ್ತಿನ ಕಾಲದಲ್ಲಿ ಯಾರು ಬಡವರು ಬ್ಯಾಂಕ್ ಹೋಗಕ್ ಆಗ್ತಿರ್ಲಿಲ್ಲ. ನಾನು ಮೋಟರ್ ಸೈಕಲ್ ತಗೋಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಕರ್ಕೊಂಡೋಗಿ ಸಾಕ್ಷಿ ಕೊಡ್ಬೇಕಾಗಿತ್ತು, ಯಾರೋ ಸೇಟುಗಳ ಹತ್ರ ಹೋಗಿ ಇನ್ನೊಬ್ಬರ ಕೈಲಿ ಸೈನ್ ಹಾಕ್ಸ್ಬೇಕಾಯ್ತು. ಶಾಲೆ ಕಾಲೇಜಲ್ಲಿ ಇರ್ಬೇಕಾದಂಥ ಸಂದರ್ಭದಲ್ಲಿ ಆವತ್ತಿನ ಕಾಲದಲ್ಲಿ ಬ್ಯಾಂಕ್ ಅವರು ಮನೆ ಬಾಗಿಲಿಗೆ ಹೋಗಿ ಅವತ್ತು ಸಾಲವನ್ನ ಕೊಡುವಂತ ಒಂದು ವ್ಯವಸ್ಥೆ ತೀರ್ಮಾನ ಈ ದೇಶದ ಉದ್ದಗಲಕ್ಕೂ ಮಾಡಿದ್ದು ಜನಾರ್ದನ್ ಪೂಜಾರಿ ಅನ್ನೋದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಧೀಮಂತ ನಾಯಕರುಗಳನ್ನ ಇವತ್ತು ನಾವೆಲ್ಲ ನೋಡಿದ್ದೇವೆ. ಅದಾದ್ಮೇಲೆ ಇನ್ನ ಬೇಕಾದಷ್ಟು ಬೆಳೆದ್ರು. ಮಧು ಬಂಗಾರಪ್ಪನವರು ಪಾಪ ಅವ್ರ ತಂದೆ ಜೊತೆನೆ ಹೊರಟೋದ್ರು, ಏನು ಮಾಡಕ್ ಆಗ್ಲಿಲ್ಲ. ನಾನು ಎಳ್ದು ಎಳ್ಕೊಂಡು ಬಂದೆ ವಾಪಸ್ಸು. ಆ ದಾರಿ ಸರಿ ಇಲ್ಲ, ನೀನು ಮತ್ತೆ ನಮ್ಮ ಜೊತೆಲಿ ಇರು, ನೀ ಸೇರ್ಕೋ, ನಾವಿದ್ದೇವೆ ಅಂತ ಹೇಳಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಇವತ್ತು ಅವ್ರಿಗೆ ಸಿದ್ದರಾಮಯ್ಯನವರು ನಾವಿಬ್ರು ಸೇರಿ ಅವ್ರನ್ನ ಮಂತ್ರಿ ಮಾಡಿ ಇವತ್ತು ಮತ್ತೆ ಈ ಖಾತೆಯನ್ನ ಕೊಟ್ಟು, ಅದು ಖಾತೆ ಮಾಡೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು, ಸ್ವಲ್ಪ ಮೇಲೆ ಕೊಂಡೋಗಿತ್ತು. ನಾನು ಇಲ್ಲ, ಸ್ವಲ್ಪ ಪ್ರೈಮರಿ ಎಜುಕೇಶನ್ ಇರ್ಲಿ ಅಂತೇಳಿ ನಾನು ಸುರ್ಜೇವಾಲಾ ಸಾಹೇಬರು ಮತ್ತು ಸಿದ್ದರಾಮಯ್ಯನವರು ಮಾತಾಡಿ ಇವತ್ತು ಒಂದು ನಾರಾಯಣ್ ಗುರುವರ ಚಿಂತನೆ, ಆಚಾರ ವಿಚಾರಗಳಿಗೆ ಪೂರ ಸ್ತಂಭವಾಗಿ ಇವತ್ತು ಅವರು ಸೇವೆಯನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅದರಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಭವಿಷ್ಯ ಇದೆ ಅನ್ನೋದು ನನಗೆ ನಂಬಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಒಂದು ಹೇಳ್ತೀನಿ ನಿಮ್ಗೆ, ನಾನು ಹಿಂದೆ ಎಲ್ಲ ಭಾಷಣದಲ್ಲಿ ಹೇಳಿದೆ, ನಾನು ಬಂಗಾರಪ್ಪನವ್ರಿಗೂ ನಮ್ಮ ಹೈಕಮಾಂಡ್ಗೂ ಸ್ವಲ್ಪ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದ್ಬಿಡ್ತು. ರಾಜೀನಾಮೆ ಕೊಡಬೇಕಾದಂಥ ಒಂದು ಅನಿವಾರ್ಯತೆ ಆಯ್ತು. ನಾನು ಜೊತೆಲೇ ಇದ್ದೆ. ನಾನು ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಅವರು ಇಬ್ರು ಹೋಗಿ ಶೆಡ್ಯೂಲ್ ಇದರಿಂದ ಕೋರ್ಟಿಂದ ಕರ್ಕೊಂಡು ಬಂದು ಅವ್ರಿಗೆ AC session ಹೋಗ್ಬೇಕು ಅಂತೇಳಿ ನಾವೆಲ್ಲ ಒತ್ತಡ ಮಾಡಿ ಹೇಳ್ದೋ. ಕೊನೆಗೆ ಹೋದು, ಕೊನೆಗೆ ರಾಜೀನಾಮೆ ಕೊಡ್ಬೇಕಾಗಿ ಬಂತು. ಅದಾದ್ಮೇಲೆ ನಾನು ಮತ್ತು ಬೆಳ್ಳಿಯಪ್ಪ ಇಬ್ರು ಮಂತ್ರಿಗಳಿದ್ದು, ನಾವಿಬ್ರು ಅವ್ರ ಮನೆಗೆ ಹೋದೋ. ಮನೆಗೆ ಹೋಗಿ ಕೇಳ್ದೋ, ನಾವೇನ್ ಮಾಡ್ಬೇಕು ಮುಂದಕ್ಕೆ ಅಂತ ಕೇಳ್ದೋ. ಅವರು ಹೇಳಿದ್ರು ಮುಂದಕ್ಕೆ ಹೋಗ್ಬೇಕು, ಏನು ಮಾಡ್ಬೇಕು ಅಂತ ಕೇಳಿದಾಗ ಅವರು ನನ್ನ ಹಿಂದೆ ಬಾ ಅಂತ ಅವ್ರು ಹೇಳಿಲ್ಲ. ಅವರು ಬೇರೆ ಪಕ್ಷ ಕಟ್ಟಬೇಕು ಅನ್ನೋದು ಅವ್ರ ತಲೆಯಲ್ಲಿ ಸ್ವಲ್ಪ ಆಲೋಚನೆ ಬಂದಿತ್ತು. ಆದರೂ ನನ್ನ ರಾಜಕೀಯದ ಪರಿಸ್ಥಿತಿ, ನನ್ನ ಭಾಗದ ಪರಿಸ್ಥಿತಿಯಲ್ಲಿ ಗಮನದಲ್ಲಿಟ್ಕೊಂಡು ನನ್ನ ಹಿಂದೆ ಬಾ ಅಂತ ಅವ್ರು ಕರೀಲಿಲ್ಲ. ಅವ್ರು ನೀನು ಹೋಗಿ ಎಸ್ ಎಂ ಕೃಷ್ಣ ಜೊತೆ ಸೇರ್ಕೊ ಅಂತೇಳಿ ನನಗೆ ಎಸ್ ಎಂ ಕೃಷ್ಣ ಅವ್ರ ಜೊತೆಗೆ ಅವರು ಸೇರಿಸಿದ್ರು. ಸೊ ಇದು ಕೆಲವರೆಲ್ಲ ಇನ್ನ ನಾನು ಎಸ್ ಎಂ ಕೃಷ್ಣ ಶಿಷ್ಯ ಅಂತ ಹೇಳ್ತಾರೆ. ನಾನಿಲ್ಲ, ನನಗೆ ರಾಜಕೀಯವಾಗಿ ಎಸ್ ಎಂ ಕೃಷ್ಣ ನನಗೂ ಬೇಕಾದಷ್ಟು ವಿಚಾರ, ಸಂಬಂಧ, ಬಾಂಧವ ಎಲ್ಲ ಇದ್ರೂ ಕೂಡ ನನಗೆ ಮಾರ್ಗದರ್ಶನ ಕೊಟ್ಟು ಅಡಿಪಾಯ ಹಾಕಿದ್ದು ಇದು ಬಂಗಾರಪ್ಪನವರು ಅನ್ನೋದನ್ನ ನನಗೆ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಯಾಕೆಂದ್ರೆ ಬೇರೆ ಇಲ್ವಾ ಅಂದ್ರೆ ಮರ ಉಳ್ಳಿಕ್ಕೆ ಸಾಧ್ಯ ಇಲ್ಲ, ನಂಬಿಕೆ ಇಲ್ಲ ಅಂತ ಅಂದ್ರೆ ಸಂಬಂಧಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾವೆಲ್ಲ ಕೆಲಸವನ್ನ ಮಾಡ್ಕೊಂಡು ಹೋಗ್ತೇವೆ. ಇವತ್ತು ಏನು ನಮ್ಮ ತಿಮ್ಮೇಗೌಡರು ಹೇಳಿದ್ರಲ್ಲ ಒಂದು ಮಾತು, ಈಗ ಅಂಬೇಡ್ಕರ್ಗಾಗ್ಲಿ ಬಸವಣ್ಣವ್ರಿಗಾಗ್ಲಿ, ಅಂಬೇಡ್ಕರ್ನ ದಲಿತರ ನಾಯಕರು ಅನ್ನೋದು, ಅಂಬೇಡ್ಕರ್ನ ಇವು ಬಸವಣ್ಣವ್ರನ್ನ ಲಿಂಗಾಯತರ ನಾಯಕರು ಅನ್ನೋದು, ನಾರಾಯಣ ಗುರುಗಳನ್ನ ಈಡೂರು ನಾಯಕರದು, ಕೆಂಪೇಗೌಡರು ಒಕ್ಕಲಿಗ ನಾಯಕರು, ಇದನ್ನೆಲ್ಲ ಬಿಡಬೇಕು. ಇದು ಎಲ್ಲ ಧರ್ಮಕ್ಕೂ ಎಲ್ಲ ಸಮಾಜಕ್ಕೂ ಇವತ್ತು ಅವರ ಆದರ್ಶಗಳನ್ನ ಯಾರು ಕೂಡ ಇಲ್ಲ ಅನ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ನನ್ನ ಪ್ರೆಸ್ ಸೆಕ್ರೆಟರಿ ನನಗೆ ಬರ್ಬೇಕಾದ್ರೆ ಕೆಲವು ವಿಚಾರಗಳನ್ನ ಚರ್ಚೆ ಮಾಡ್ತಿದ್ದೆ ನಾವು. ಆವತ್ತು ಶ್ರೀಲಂಕಾಗೆ ಹೋಗ್ತಾರೆ ನಾರಾಯಣ ಗುರುಗಳು. ಶ್ರೀಲಂಕಾದವರು ಕೇಳ್ತಾರೆ, ಅವ್ರಿಗೆ ಏನಾದ್ರು ಒಂದು ವಿಚಾರವನ್ನ ತಿಳಿಸಿ, ಇಲ್ಲಿ ಬಗ್ಗೆ ದೊಡ್ಡ ಇದೆಯಲ್ಲ, ಏನ್ ಮಾಡ್ಬೇಕು ಅಂತ. ಅದಕ್ಕೆ ನಿಮ್ಮಲ್ಲಿ ಏನಾದ್ರು ಒಂದು ಹೊಸ ಬದಲಾವಣೆ ಆಗ್ಬೇಕಾದ್ರೆ ಕೊನೆಗೆ ಆಯ್ತು, ಹಗಲಲ್ಲಿ ಬೇಡ, ಅಟ್ಲೀಸ್ಟ್ ರಾತ್ರಿ ಶಾಲೆಗಳಾದ್ರೂ ನೀವು ಪ್ರಾರಂಭವನ್ನು ಮಾಡಿ ವಿದ್ಯೆಗೆ ತಾವು ಮೊದಲು ಪ್ರಾತಿನಿಧ್ಯವನ್ನು ಕೊಡ್ಬೇಕು ಅಂತೇಳಿ ಶ್ರೀಲಂಕಾದ ಆವತ್ತಿನ ಕಾಲದಲ್ಲಿ ಮಹಾಜನತೆಗೆ ಆವತ್ತಿನ ಕಾಲದಲ್ಲಿ ಬ್ರಿಟಿಷ್ ಕಾಲದಲ್ಲಿ ಮಾರ್ಗದರ್ಶನವನ್ನ ಕೊಡ್ತಾರೆ. ಹಂಗೆ ಇವತ್ತು ಅದಾದ ಮೇಲೆ ನೂರಾರು ಜನನ್ನ ಅವತ್ತು ಸರ್ಕಾರಕ್ಕೆ, ಆ ಸರ್ಕಾರ ಬ್ರಿಟಿಷ್ ಸರ್ಕಾರ ಅವತ್ತಿನ ಕಾಲದಲ್ಲಿ ಅವ್ರಿಗೆ ಉದ್ಯೋಗವನ್ನ ಕೊಡುವಂತ ವ್ಯವಸ್ಥೆ ಆಗ್ತದೆ. ಹಂಗೆ ಇವತ್ತು ಸಿಕ್ತಂತ ಅವಕಾಶದಲ್ಲಿ ಇವತ್ತು ಸಿದ್ದರಾಮಯ್ಯನವರು ನಿಮ್ಗೆ ಈ ಒಂದು ಇದನ್ನ ಮಾಡ್ಲಿಕ್ಕೆ, ಈ ಜಯಂತಿಯನ್ನು ಆಚರಣೆ ಮಾಡ್ಲಿಕ್ಕೆ ಹಿಂದೆ ಅವರು ಒಂದು ದಿಟ್ಟವಾದಂತ ತೀರ್ಮಾನ ಮಾಡಿದ್ರು. ಯಾರೋ ಕೇಳ್ತಾರೆ ಬೋರ್ಡ್ ವಿಚಾರ, ಏನ್ ಚಿಂತೆ ಮಾಡ್ಬೇಕಾಗಿಲ್ಲ, ಇನ್ನೊಂದು 5-6 ದಿನ ಅಷ್ಟೇ. ನಾವು ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ಕೂತ್ಕೊಂಡು ನಿಮ್ಮ ಸಮಾಜದ ಕೆಲವು ನಾಯಕರುಗಳಿಗೆ ಎಲ್ಲೆಲ್ಲಿ ಯಾವ ಸ್ಥಾನ ಕೊಡಬೇಕು ಅಂತೇಳಿ ಈಗಾಗಲೇ ಅನೇಕ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸದ್ಯದಲ್ಲಿ ಅದು ಘೋಷಣೆ ಆಗ್ತದೆ. ನಮ್ಗೆ ಗೊತ್ತಿದೆ, ನಿಮ್ಗೆ ಯಾರು ಸಂಸ್ಥೆ ಮಾಡಬೇಡ ಅಂತ ಹೇಳಿದ್ರು. ಬಹುಶಃ ತಿಮ್ಮೇಗೌಡರು ಮರ್ತಿರ್ಬೇಕು ಅಂತ ಕಾಣ್ತದೆ. ಆವತ್ತಿನ ಕಾಲದಲ್ಲಿ ಬಂಗಾರಪ್ಪನವ್ರು ಅವ್ರಿಗೆ ಹೇಳಿದ್ರು ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂತ. ನೆನಪಿದೆಯಾ ತಿಮ್ಮೇಗೌಡ್ರೆ? ಆರ್ವಳ್ಳಿಯಲ್ಲಿ ಅರ್ಜಿ ಹಾಕಿದ್ರಿ ನೀವು, ಅರ್ಜಿ ಕೊಟ್ಟಿದ್ರು, ಆಗ್ಲಿಲ್ಲ. ಸೊ ಹಂಗೆ ಅವಕಾಶ ಇವತ್ತು ಏನು ಇಲ್ಲ ಅನ್ನೋದು ತಿಳ್ಕೊಳ್ಕೊಬಿಡಿ. ನಮ್ ಸರ್ಕಾರ ಇಂಜಿನಿಯರಿಂಗ್ ಕಾಲೇಜ್ಗಾರು ಹಾಕೊಳ್ಳಿ, ಮೆಡಿಕಲ್ ಕಾಲೇಜಾರು ಹಾಕೊಳ್ಳಿ, ನಮ್ ಸರ್ಕಾರ ಕೊಡ್ಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಸಿದ್ದರಾಮಯ್ಯನವರು ಕೊಡ್ಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಇವತ್ತು ನೀವೆಲ್ಲ ಸೇರ್ಕೊಂಡು ನೀವು ತೀರ್ಮಾನ ಮಾಡಿ ಯಾವ ಬೇಕಾದ್ರೂ ಮಾಡಿ. ಹಂಗೆ ನಮ್ಗೆ ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ನಮ್ಮ ಸರ್ಕಾರ, ನಿಮ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡ್ಲಿಕ್ಕೆ, ನಿಮ್ಗೆ ಶಕ್ತಿಯನ್ನು ತುಂಬಲಿಕ್ಕೆ ನಾವು ಬದ್ಧವಾಗಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಇಲ್ಲ ತಗೊಂಡೋಗೋದು ಯಾವುದೂ ಇಲ್ಲ, ಬಿಟ್ಟೋಗೋದು ಯಾವುದೂ ಇಲ್ಲ, ಏನಿದ್ರು ಕೊಟ್ಟು ಹೋಗೋದಂಗೆ. ಹಂಗೆ ಇವತ್ತು ಭೂಮಿ ನಾವು ಉಳ್ತೀವಿ, ಉಳಿದು ಹೊಲ ಉಳ್ಳಿಲ್ಲ ಅಂದ್ರೆ ಏನು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೊಲ ಉಳ್ಬೇಕಾದ್ರೆ, ಮಟ್ಟ ಆಗ್ಬೇಕಾದ್ರೆ ಭೂಮಿ ಉಳ್ಬೇಕು. ಹಂಗೆ ಶ್ರಮ ಇರ್ಬೇಕು. ಶ್ರಮ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಆದ್ರಿಂದ ಬೇರು ಇಲ್ಲ ಅಂತಂದ್ರೆ ಯಾವ ಮರನೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಗಟ್ಟಿಯಾಗಿರ್ಬೇಕಾದ್ರೆ ತಮ್ಮ ಆದರ್ಶಗಳು, ಚಿಂತನೆಗಳು ಇವತ್ತು ಮಾಡ್ಕೊಂಡು ಹೋಗಿ. ಇನ್ನ ಬಹಳ ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟ ಇದ್ರು ಕೂಡ ಬೇರೆ ಸಂದರ್ಭದಲ್ಲಿ ಹಂಚ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಸರ್ಕಾರ, ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು, ನಾವೆಲ್ಲ ಕೂಡ ನಿಂತ್ಕೊಂಡು ನಮಗೆ ವಿಶೇಷವಾದಂತ ನಿಮ್ಮ ಸಮಾಜದ ಬಗ್ಗೆ, ಯಾಕೆಂದ್ರೆ ನಂಬಿಕೆಗೆ ಅರ್ಹರು, ಏನಾದ್ರು ಮಾತು ಕೊಟ್ರೆ ತಾವು ಉಳಿಸ್ಕೊಳ್ತೀರಿ ಅನ್ನೋ ಒಂದು ನಿಮ್ಮ ಮೇಲೆ ಅಪಾರವಾದಂತ ನಂಬಿಕೆ ಇದೆ. ಅವರು ಕೆಲವರು ಹೇಳ್ದಂಗೆ ಅಮೀನ್ ಮಠ್ ಬಹಳ ಬಹಳ ಚೆನ್ನಾಗಿ ಹೇಳಿದ್ರು. ಸುಮ್ಮನೆ ಎಲ್ಲೋ ಇದು ನಾರಾಯಣ ಗುರುಗಳ ತತ್ವದ ವಿರುದ್ಧವಾಗಿ ಕೆಲವರು ಮಂಗಳೂರಿನಲ್ಲಿ ಪಾಪ ಒಬ್ರು ಕೂಡ ಏಟ್ ಹೊಡೆಯವರು ನೀವಾಗಿದ್ದೀರಿ, ಅನುಭವಿಸೋರು ನೀವಾಗಿದ್ದೀರಿ, ನಿಮ್ಮನ್ನು ಬೇರೆಯವರು ಉಪಯೋಗಿಸ್ಕೊತಾ ಇರೋದೇ ಹೊರತು ಅವ್ರು ಯಾರು ಕೂಡ ತಗಲಾಕೋತಾ ಇಲ್ಲ. ಇದನ್ನ ತಾವು ಬಹಳ ದೂರದೃಷ್ಟಿಯಿಂದ ತಾವು ಆಲೋಚನೆಯನ್ನ ಮಾಡಬೇಕು. ಅದರಿಂದ ನಿಮ್ಮ ನಾಯಕತ್ವವನ್ನು ಬೆಳೆಸಲಿಕ್ಕೆ, ಆರ್ಥಿಕವಾಗಿ ಶಕ್ತಿ ಕೊಡ್ಲಿಕ್ಕೆ, ರಾಜಕೀಯವಾಗಿ ಶಕ್ತಿ ಕೊಡ್ಲಿಕ್ಕೆ, ಸಾಮಾಜಿಕವಾಗಿ ಶಕ್ತಿ ಕೊಡ್ಲಿಕ್ಕೆ, ಶಿಕ್ಷಣ ಕ್ಷೇತ್ರ ಕೊಡ್ಲಿಕ್ಕೆ ಈ ನಮ್ಮ ಸರ್ಕಾರ ಬದ್ಧವಾಗಿದೆ, ನಿಮ್ಮ ಜೊತೆ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮಿಕ್ಕಿದ ವಿಚಾರನ ಮುಖ್ಯಮಂತ್ರಿಗಳಿಗೆ ಬಿಡ್ತೇನೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ನಾನು ಕರೆಸಿ ಹಿಂದೆ ಕೂಡ ನಾನು ನಮ್ಮ ವೇದಕುಮಾರ್ ಇದ್ದಾರೆ, ಹಿಂದೆ ನಿಮ್ಮ ಜಾಗದಲ್ಲಿ ಇದರಿಂದ ಸಂದರ್ಭದಲ್ಲಿ ನಮ್ಮ ಬನ್ನೇರುಘಟ್ಟ ರೋಡಲ್ಲಿ ಅವತ್ತು ಕೂಡ ನನ್ನನ್ನು ಉಪಯೋಗಿಸ್ಕೊಂಡು ಆಗ ನಮ್ಮ ಪೂಜಾರಿ ಅವರು ಕಳಿಸಿ ನ್ಯಾಯ ಸರಿ ಮಾಡಿಕೊಡ್ಬೇಕು ಅಂತೇಳಿ ಆವತ್ತು ಕೂಡ ಆ ಸಂಸ್ಥೆಗೆ ನಂದಾದಂಥ ಒಂದು ಸಣ್ಣ ಕೊಡುಗೆ ಇದೆ. ಸೊ ಹಂಗೆ ಇವತ್ತು ನಾನು ಕೂಡ ಈ ಸಂದರ್ಭದಲ್ಲಿ ಮುಂದಕ್ಕೆ ಯಾವತ್ತೂ ಕೂಡ ನಮ್ಮನ್ನು ಉಪಯೋಗಿಸ್ಕೊಳ್ಳುವಂಥ ಕೆಲಸ ನೀವು ಮಾಡಿ. ನಾನು ಜಾತಿ ಮೇಲೆ ನಿಂತ್ಕೊಳ್ಳೋನಲ್ಲ, ಪ್ರೀತಿ ಮೇಲೆ, ವಿಶ್ವಾಸಕ್ಕೆ, ಮಾನವ ಬಂಧುತ್ವದ ಮೇಲೆ ನನಗೆ ನಂಬಿಕೆ ಇಟ್ಕೊಂಡು ಇರೋನನ್ನು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
DDU News, ಇದು ಜನಸಾಮಾನ್ಯರ ಧ್ವನಿ.